ಯಾರ್ಯಾರು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಹೋದರು ಅವರೆಲ್ಲರೂ ತಾಯಿನೇ ಸತ್ತೋಗ್ಬಿಟ್ಟಿದ್ದಾರೆ. ಕೆಲವು ಕಡೆ ತಾಯಿ ಮಗು ಇಬ್ಬರು ಸತ್ತೋದ್ರು. ಬಳ್ಳಾರಿ ಒಂದರಲ್ಲೇ ಹನ್ನೆರಡು ಜನ ಸತ್ತೋದ್ರು. ನಾನೇ ಹೋಗಿದ್ದೆ ಸ್ಥಳಕ್ಕೆ. ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಯನ್ನು ಕೊಟ್ಟು ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆ ಹೋಗಬಾರ್ದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಹಾವೇರಿ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಪಾಪಿಗಳಿದ್ದಾರೆ ಇವರು ಅಂತ ಹೇಳಿದ್ರೆ, ಈ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಮಂತ್ರಿಗಳು ಎಷ್ಟು ಇದನ್ನು ಬೆಡ್ ಕೊಡಲಿಲ್ಲ. ಬೆಡ್ ಕೊಡದೆ ಆ ರಸ್ತೆಯಲ್ಲೇ ಹೆರಿಗೆ ಆಗಿ, ಕಾರಿಡಾರಲ್ಲೇ ಹೆರಿಗೆ ಆಗಿ ಮಗು ಸತ್ತೋಗಿದೆ. ಈ ಶಾಪ ಸರ್ಕಾರಕ್ಕೆ ತಟ್ಟಲ್ವೇನು? ಈ ಸಾವಿಗೆ ನ್ಯಾಯ ಯಾರು ಕೊಡ್ತಾರೆ? ಈ ಸಾವಿಗೆ ನ್ಯಾಯ ಕೊಡಬೇಕಲ್ಲ. ಮುಖ್ಯಮಂತ್ರಿ ಏನೋ ಸಾಧನೆ ಹಾಕ್ಕೊಂಡಿದ್ದಾರಲ್ಲ, ಎರಡು ವರ್ಷದ ಸಾಧನೆ ಅಂತೆ. ಈ ಮಗು ಸತ್ತಿರೋದ ಎರಡು ವರ್ಷದ ಸಾಧನೆ. ಒಂದು ಇದು ಒಂದು ಸಾಧನೆ ಎರಡು ವರ್ಷದ್ದು ಹಾಕ್ಕೊಂಡಿದ್ದೀರಲ್ಲ ಅಡ್ವರ್ಟೈಸ್ಮೆಂಟ್ ಇವತ್ತು ಪತ್ರಿಕೆಯಲ್ಲಿ, ಒಂದು ಇದು, ಇನ್ನೊಂದು ದರೋಡೆ. ಇವೆರಡೂ ನಿಮಗೆ ಸಾಧನೆ ಎರಡು ವರ್ಷದ್ದು.
ದರೋಡೆ ಸರ್ಕಾರ.
ಇಷ್ಟಾದ ಮೇಲೂ, ಈ ಸಾವಾದ ಮೇಲೂ, ಈ ದರೋಡೆ ಆದಮೇಲೂ ಈ ಸರ್ಕಾರ ಸಾಧನೆ ಮಾಡಿದೆ ಅಂತ ಅವ್ರಿಗೇನಾದರೂ ಅನಿಸಿದ್ರೆ ನಿಜಕ್ಕೂ ಈ ಈ ಸರ್ಕಾರ ಹುಚ್ಚಾಸ್ಪತ್ರೆಗೆ ಕಳಿಸ್ಬೇಕು. ಈ ಸರ್ಕಾರ ಹುಚ್ಚಾಸ್ಪತ್ರೆಯಲ್ಲಿ ಇರೋಕ್ಕೂ ನಾಲಾಯಕ್ ಸರ್ಕಾರ ಇದು. ಓಕೆ.